ಬಹಳ ನೋವಾಗತ್ತೆ ನೋಡಿ. ಮನೇಲಿದ್ದಂತ ಅಜ್ಜಿನ ನಿನ್ಗೆ ಕೆಲಸ ಕೊಡಿಸ್ತೀನಿ ಬಾ ಅಂತೇಳಿ ಆತನ ಅಜ್ಜಿಯ ಬಟ್ಟೆ ಜೊತೆಗೆ ಎಲ್ಲವನ್ನ ತಗೊಂಡು ಖಾಲಿ ಗ್ರೌಂಡ್ ಹತ್ರ ಕರ್ಕೊಂಡ್ ಬಂದು ಕೂರಿಸ್ಬಿಟ್ಟು ಇಲ್ಲೇ ಕೂತ್ಕೋ, ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರಂತೆ.
ಎಲ್ಲೂ ಕಾಣದೆ ಹೋದೆಯೇ, ನನ್ನ ಒಂಟಿ ಮಾಡಿ ಬಿಟ್ಟೆಯೇ.
ಏನ್ ಕೇಳ್ತೀರಾ ಕೇಳಿದ್ರೆ ನೀವು?
ಏನು ಕೆಲಸ ಅಷ್ಟೆ,
ಒಂದ್ ತುತ್ತು ಅನ್ನ ಹಾಕೊಳಕ್ ಬಟ್ಟೆ, ಮನೆ ಕೊಳಕ್ ಒಂದ್ ಮೂಲೆಯಲ್ಲಿ ಎಲ್ಲಾರು ಒಂದ್ ಕಡೆ ಜಾಗ, ಇದನ್ನು ಕೊಡಕ್ಕಾಗಲ್ವೇನವ?
ಜಾಗ ಅಷ್ಟೆ.
ಮೂಕ ಮಾಡಿದೆ ನನ್ನಿ ಮನ, ನೀ ಹೇಳದೆ ಹೋದ ಕಾರಣ.
ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ.
ಆಯ್ತಣ್ಣ,
ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮಾನವೀಯತೆ, ಮನುಷ್ಯತ್ವ, ಸಂಬಂಧಕ್ಕೆ ವ್ಯಾಲ್ಯೂನೇ ಇಲ್ದಂಗೆ ನಮ್ಮ ಸಮಾಜ ಬದಲಾಗೋಗ್ಬಿಟ್ಟಿದೆ. ನಂಬ್ತೀರಾ ಬಿಡ್ತೀರಾ, ಒಂದ್ ಹೆಜ್ಜೆ ಕೂಡ ಅಜ್ಜಿಗೆ ಇಡಕ್ಕಾಗಲ್ಲ.
ನನ್ನಂಗೆ ಯಾರಿಗೂ ಮಾಡಬೇಡಿ, ಚೆನ್ನಾಗಿ ನೋಡ್ಕೊಳ್ಳಿ ಇರೋ ತನಕ.
ಹಾ, ಮೊಮ್ಮಕ್ಳಿದಾರ ನಿಮ್ಗೆ?
ಮೊಮ್ಮಕ್ಳು ಇದ್ದಾರೆ, ಕೆಲ್ಸಕ್ಕೆ ಹೋಗ್ತಾರೆ.
ಏನ್ ಹೆಸರು ಮೊಮ್ಮಕ್ಳದು?
ಒಬ್ಬಂದು ಕುಮಾರ, ಒಬ್ಬ ಮಂಜ.
ಬಟ್ಟೆ ಗಂಟು ಸಮೇತ ತಂದು ಅಜ್ಜಿ ಕೊಟ್ಬಿಟ್ಟು ಕೂರ್ಸ್ಬಿಟ್ಟು ಹೋಗೋರ್ರಿ. ನಿಜವಾಗ್ಲೂ ಇಂಥ ನತದೃಷ್ಟ ಮಕ್ಕಳಾಗಿರ್ಬೋದು, ಇಂಥ ನತದೃಷ್ಟ ಸಂಬಂಧಿಕರುಗಳ ಅವಶ್ಯಕತೆನೇ ಇಲ್ಲ. ಇವತ್ತಿನ ಪ್ರಪಂಚ ಹಂಗಾಗ್ಬಿಟ್ಟೈತೆ ಅಂದ್ರೆ ಮನೇಲಿರೋ ನಾಯಿಗಿರೋ ಪ್ರೀತಿ ತಾಯಿಗಿಲ್ದಂಗ ಆಗೋಗ್ಬಿಟ್ಟಿದೆ. ಆ ಪುಣ್ಯಾತ್ಮರು ಎಲ್ಲಿ ಸಿಗ್ತಾರೋ ಗೊತ್ತಿಲ್ಲ ನನಗಂತೂ. ಕರ್ನಾಟಕದ ಜನ ಬುದ್ಧಿ ಕಲಿಸ್ಬೇಕು ಇಂಥವ್ರಿಗೆ. ಇಂಥವ್ರು ಬುದ್ಧಿ ಕಲಿಸದೆ ಹೋದ್ರೆ ನಾವು ನೀವೆಲ್ಲ ಈ ತರದ ಕೆಲಸ ಮಾಡ್ತಾನೆ ಇರ್ಬೇಕಾಗತ್ತೆ ಸಾಯೋವರ್ಗುನು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಜವಾಗ್ಲೂ ಈ ವಿಡಿಯೋನ ನೋಡಿದ್ರಂತೂ ನಿಮ್ಮ ಮನಸ್ಸಿಗೆ ತುಂಬಾ ತುಂಬಾ ನೋವಾಗತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಸಮಾಜದಲ್ಲಿ ಇಂಥ ದುಷ್ಟರು ಇದಾರ, ಇಂಥ ಒಂದು ಕಟುಕರು ಇದಾರ. ಶತ್ರುಗಳಿಗಾದ್ರೂ ಒಳ್ಳೇದ್ ಬಯಸ್ಬೇಕ್ರಿ. ಅಂಥದ್ರಲ್ಲಿ ಎತ್ತು ತಂದೆ ತಾಯಿದಿರ್ಗೆ ಈ ರೀತಿ ಕಷ್ಟವನ್ನ ಕೊಡಬಾರ್ದು ಯಾರು ಕೂಡ. ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ನನ್ನ ಮನ್ಸಿಗೆ ತುಂಬಾ ನೋವಾಗಿದೆ, ಅದಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ. ಸೊ ಈ ದೃಶ್ಯನ ನೋಡಿದ್ಮೇಲೆ, ಅವರ ಒಂದು ಮಾತುಗಳನ್ನ ಕೇಳಿದ ಮೇಲಂತೂ ಮನುಷ್ಯನ ಜನ್ಮನೇ ಬೇಕಾಗಿಲ್ಲ, ಮನುಷ್ಯನಾಗ ಹುಟ್ಟೋದೇ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ಬಿಟ್ಟಿದೆ. ಸೊ ಒಂದ್ಸತಿ ದಯವಿಟ್ಟು ಈ ವಿಡಿಯೋನ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ನಾನು ಹೇಳೋದಕ್ಕಿಂತ ಅವ್ರ ಬಾಯಲ್ಲೇ ಕೇಳಿ ಏನು ಎತ್ತ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇವಾಗ ಅವ್ರನ್ನ ನಿಮ್ಮ ಮುಂದೆ ತರೋ ಪ್ರಯತ್ನ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ದಯವಿಟ್ಟು ಮರಿಬೇಡಿ, ದಯವಿಟ್ಟು ಶೇರ್ ಮಾಡಿ.
ಅಣ್ಣ ಬ್ಯಾಗ್
ನಮಸ್ಕಾರ, ಚೆನ್ನಾಗಿದ್ದೀರಾ?
ಏನು ನೋಡಿ ಇಷ್ಟು ಮಾತ್ರ ಇದ್ದೀನಿ.
ಇದೆ ನೋಡಿ, ಮನೆ ಬಂತು, <laughs> ಮನೆ ಬಂತು.
ನಮ್ದ ಎಲ್ಲ ಹೌದಾ?
ಹ್ಞೂ, ಇಲ್ಲೇ ಬಂತಲ್ಲ. ಹಾ, ಯಾವ ಸೊಸೆ?
ಸೊಸೆ ಬಂದ್ರ? ನಮ್ಮ ಸೊಸೆ ಚಂದ್ರಮ್ಮ.
ಏನ್ ಸೊಸೆ ಹೆಸರು? ಹೌದಾ? ನಿನ್ನೆ ಮನೆಯಿಂದ ಯಾರು ಕರ್ಕೊಂಬಂದಿದ್ ನಿಮ್ಮನ್ನ?
ನಮ್ಮನ್ನು ಸ್ಟೇಷನಲ್ಲಿ ಕರ್ಕೊಂಬಂದ್ರು
ಸ್ಟೇಷನ್ ಅಲ್ಲ, ಮನೆಯಿಂದ ಯಾರು ಕರ್ಕೊಂಬಂದ್ರು?
ಇವರೇ.
ಅಲ್ಲವಾ, ಮನೆ ಮನೆ ನಿಮ್ಮ ಮನೆಯಿಂದ, ನಿಮ್ಮ ಮನೆಯಿಂದ.
ನಮ್ಮನೆಯಿಂದ ನಮ್ಮ ಸೊಸೆನೂ ಇನ್ನೊಬ್ರು ಆಯಮ್ಮ ಇದ್ದಾರಲ್ಲ, ಆಯಮ್ಮ ಕೆಲಸಕ್ಕೆ ಕಳಿಸ್ತೀವಿ ಬರ್ರಿ ಅಂತ.
ಹಾ, ಏನಂತ ಕರ್ಕೊಂಬಂದ್ರು? ಏನ್ ಕೆಲ್ಸ?
ಏನು ಕೆಲಸ ಅಂತ ಗೊತ್ತಿಲ್ಲ.
ಕರ್ಕೊಂಡೋಗಿ
ಅಲ್ಲಿ ಕುಂಡ್ರಿಸ್ಬಿಟ್ರು.
ಎಲ್ಲಿ?
ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ತಾ ಇದ್ರು.
ಹಾ, ಹಳೆ ಒಂದ್ ಯಾವ್ದೋ ಬಿಲ್ಡಿಂಗ್ ಕಟ್ಟಾರ ಹತ್ರ ಕೂರ್ಸುದ್ರಾ? ಕೂರ್ಸ್ಬಿಟ್ಟು ಏನಂತ ಹೇಳಿದ್ರು?
ಕೂತ್ಕ, ಇಲ್ಲಿ ಕೂತ್ಕೋ, ನಾವು ಬರ್ತೀವಿ ಕೇಳ್ಕೊಂಡಂತ ಹೋಗಿ ಕುಂಡ್ರಿಸ್ಬಿಟ್ಟು ಹೋಗ್ಬಿಟ್ರು.
ಹಾ, ಎಷ್ಟೊತ್ತಿಗೆ ಕೂರ್ಸಿದ್ರು?
1 ಗಂಟೆ ಕುಂಡ್ರಿಸಿದ್ರು, ಇಷ್ಟೊತ್ತಾದರೂ ಬರಲಿಲ್ಲ.
ಹಾ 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 ಹಾ
6 ಗಂಟೆ ಆದರೂ ಬರಲಿಲ್ಲ. ಆಮೇಲೆ ಆ ಆಟೋದನ್ನು ಕರ್ಕೊಂಡೋಗಿದ್ದನ್ನು ಬಂದ ಬಾರಯ್ಯ ಕರ್ಕೊಂಡು ಹೋಗಂದೆ.
ಹಾ
ಅವ್ರಿಲ್ಲಮ್ಮ ಎಲ್ಲೋ ಹೋದ್ರು ನಮ್ಮ ಬರಲ್ಲ ಅಂದ ಅವನು.
ಹಾ. ಏನ್ ನಿಮ್ ಸೊಸೆ ಹೆಸರು?
ಚಂದ್ರಮ್ಮ.
ಹಾ ಹಾ, ಇನ್ನೊಬ್ರ ಹೆಸರು?
ಆ ಅಮ್ಮನ ಹೆಸರು ಗೊತ್ತಿಲ್ಲ ನನಗೆ, ಲಕ್ಷ್ಮಮ್ಮನೋ ಏನೋ.
ಮಗ ಎಲ್ಲಿದಾರಮ್ಮ?
ಮಗ ತೀರೋದ್ರ 10 ವರ್ಷ ಆಯಿತು.
ಹಾ, ಇನ್ನೊಬ್ಬ ಎಷ್ಟ್ ಜನ ಮಕ್ಳು ನಿಮ್ಗೆ?
ಇಬ್ಬರೇ
ಇಬ್ರು ಹೆಣ್ಮಕ್ಳಾ? ಗಂಡ್ ಹಾ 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 ಹಾ.
ಗಂಡು ಮಕ್ಕಳು.
ಏನ್ ಕೆಲ್ಸ ಮಾಡ್ತಿದ್ರಿ ನೀವು?
ನಾನು ಮನೆ ಕೆಲಸ ಮಾಡ್ತಾ ಇದ್ದೆ.
ಸ್ವಂತ ಊರು ಅಮ್ಮ?
ಸ್ವಂತ ಊರು ಚಿಗ್ನಾಕ್ನಲ್ಲಿ ಇಲ್ಲಿಲ್ಲ.
ಹಾ ಹಾ. ಅಕ್ಕ ತಂಗಿದಿರು ಇದಾರ ನಿಮ್ಗೆ?
ಅಕ್ಕ ತಂಗಿದ್ದೀರು ಯಾರಿಲ್ಲ, ಎಲ್ಲ ಸತ್ತೋದ್ರು.
ಹಾ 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 ಹಾ.
ನಾನೊಬ್ಬಳೇ ಇರೋದು.
ಹೌದಾ? ನಿಮ್ ಸೊಸೆದಿರ್ ನೋಡಲ್ಲ, ಏನಂತಾರೆ?
ಅಯ್ಯೋ ನಾವ್ಯಾಕೆ ನೋಡೋಣ ಹೋಗು ಅಂತಾರೆ.
ಹಾ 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 ಹಾ. ಬಸ್ ಸ್ಟಾಪ್ ಕರ್ಕೊಬಂದ್ ಏನಂತ ಹೇಳ್ಬಿಟ್ಟೋದ್ರು ನಿಮ್ಗೆ?
ನಮಗೇನು ಹೇಳಲಿಲ್ಲ.
ಹಾ
ಇಲ್ಲೇ ಕೂತಿರಜ್ಜಿ ಬರ್ತೀನಿ ಅವ್ರ ಜೊತೆಗೆ ಹೋಗಿ ಅಂತ ಹೋದ್ಲು ಅಷ್ಟೇ.
ಹಾ ಹಾ ಹಾ. ಹೋಗ್ಬಿಟ್ಟು ಬರ್ತೀನಿ ಇಲ್ಲೇ ಕೂತಿರು ಅಂತ ಕೂರ್ಸ್ಬಿಟ್ಟು ಹೊರಟೋದ್ರಾ? ಬಟ್ಟೆ ಎಲ್ಲ ತಂದಿದ್ರ ನಿಮ್ ಜೊತೆನೆ? ಸ್ನೇಹಿತರೆ ನಮಸ್ಕಾರ. ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮಾನವೀಯತೆ, ಮನುಷ್ಯತ್ವ, ಸಂಬಂಧಕ್ಕೆ ವ್ಯಾಲ್ಯೂನೇ ಇಲ್ದಂಗೆ ನಮ್ಮ ಸಮಾಜ ಬದಲಾಗೋಗ್ಬಿಟ್ಟಿದೆ. ಬಹಳ ನೋವಾಗತ್ತೆ ನೋಡಿ. ಮನೇಲಿದ್ದಂತ ಅಜ್ಜಿನ ನಿನಗೆ ಕೆಲಸ ಕೊಡಿಸ್ತೀನಿ ಬಾ ಅಂತೇಳಿ ಆತನ ಅಜ್ಜಿಯ ಬಟ್ಟೆ ಜೊತೆಗೆ ಎಲ್ಲವನ್ನ ತಗೊಂಡು ಒಂದು ಅಂದ್ರೆ ಖಾಲಿ ಗ್ರೌಂಡ್ ಹತ್ರ ಕರ್ಕೊಂಡ್ ಬಂದು ಕೂರಿಸ್ಬಿಟ್ಟು ಇಲ್ಲೇ ಕೂತ್ಕೋ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರಂತೆ. ಆ ಪುಣ್ಯಾತ್ಮರು ಎಲ್ಲಿ ಸಿಗ್ತಾರೋ ಗೊತ್ತಿಲ್ಲ ನನಗಂತೂ. ಕರ್ನಾಟಕದ ಜನ ಬುದ್ಧಿ ಕಲ್ಸ್ಬೇಕು ಇಂಥವ್ರಿಗೆ. ಬಹಳ ನೋವಾಗತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ಒಂದ್ ಹೆಜ್ಜೆ ಕೂಡ ಅಜ್ಜಿಗೆ ಇಡಕ್ಕಾಗಲ್ಲ. ನನಗೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಫೋನ್ ಬಂತು, ಈ ತರ ಸರ್ ಒಂದ್ ಅಜ್ಜಿನ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ, ದಯವಿಟ್ಟು ಆಶ್ರಮಕ್ಕೆ ಕರ್ಕೊಂಡೋಗಿ ಅಂತ. ಕರ್ಕೊಂಬಂದು ಇರೋವರೆಗೆ ನೋಡ್ಕೊಳ್ಳೋದೇ ನಮ್ಗೇನ್ ಕಷ್ಟ ಅಲ್ಲ. ಇಂಥವ್ರು ಬುದ್ಧಿ ಕಲಿಸದೆ ಹೋದ್ರೆ ನಾವು ನೀವೆಲ್ಲ ಈ ತರದ ಕೆಲಸ ಮಾಡ್ತಾನೆ ಇರ್ಬೇಕಾಗತ್ತೆ ಸಾಯೋವರ್ಗುನು. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ.
ಹೌದಣ್ಣ, ನೀವು ಹೇಳೋದು ನನ್ನಂಗೆ ಯಾರಿಗೂ ಮಾಡಬೇಡಿ, ಚೆನ್ನಾಗಿ ನೋಡ್ಕೊಳ್ಳಿ ಇರೋ ತನಕ.
ಏನ್ ಹೇಳ್ದೆ? ಹಾ ಹೌದಮ್ಮ. ಇನ್ ಎಷ್ಟ್ ದಿನ ಇದ್ ಬಿಡ್ತೀರಮ್ಮ ಅಮ್ಮಮ್ಮ ಅಂದ್ರೆ? ಎಷ್ಟ್ ದಿನ ಇದ್ ಬಿಡ್ತೀರಾ?
ಇದ್ದಷ್ಟು ದಿನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಹಾ, ಏನ್ ಕೇಳ್ತೀರಾ ಕೇಳಿದ್ರೆ ನೀವು?
ಏನು ಕೆಲಸ ಅಷ್ಟೆ,
ಒಂದ್ ತುತ್ತು ಅನ್ನ ಹಾಕೊಳಕ್ ಬಟ್ಟೆ, ಮನೆ ಕೊಳಕ್ ಒಂದ್ ಮೂಲೆಯಲ್ಲಿ ಎಲ್ಲಾರು ಒಂದ್ ಕಡೆ ಜಾಗ.
ಜಾಗ ಅಷ್ಟೆ
ಹಾ, ಇದನ್ನು ಕೊಡಕ್ಕಾಗಲ್ವೇನಮ್ಮ?
ಕೊಡ್ಬೇಕಣ್ಣ. ತಂದೆ ತಾಯಿ ಅಂದಮೇಲೆ ಅವೆಲ್ಲ ಮಾಡಬೇಕು
ಹಾ, ಯಾರು ಮಾಡಲ್ವವ?
ಮಾಡಬೇಕು.
ನಿಮ್ ಸೊಸೆಯವ್ರು ಬಂದ್ರೆ ಹೋಗ್ತೀರಾ?
ಹಾಂ,
ಎಲ್ಲಿ ಎಲ್ಲಿ ಮನೆ ಬರೋದು ಎಲ್ಲಿ ನಿಮ್ದು?
ಇಲ್ಲೇ ಫ್ಯಾಕ್ಟ್ರಿ ಎದುರುಗಡೆನೆ.
ಹಾ ಅಮ್ಮ,
ಅಲ್ಲಿ ಹೋಟ್ಲ್ ಐತಲ್ಲ, ಅಲ್ಲಿ ಒಂದು ಗಾಡೀಲಿ ಮಾಡ್ತಾರಲ್ಲ,
ಯಾವ ಹೋಟ್ಲಮ್ಮ? ಅದು ಯಾವ ಊರ ಹೆಸರು, ಏರಿಯಾ ಹೆಸರೇನಾದ್ರು ಗೊತ್ತಾ?
ಹಾಗಾದ್ರೆ ಗಾರ್ಮೆಂಟ್ಸ್ ಎದುರುಗಡೆನೆ.
ಗಾರ್ಮೆಂಟ್ಸ್ ಎದುರುಗಡೆನಾ? ಹಾ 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 ಹಾ. ಮೊಮ್ಮಕ್ಳಿದಾರ ನಿಮ್ಗೆ?
ಮೊಮ್ಮಕ್ಳು ಇದ್ದಾರೆ, ಕೆಲ್ಸಕ್ಕೆ ಹೋಗ್ತಾರೆ.
ಏನ್ ಹೆಸರು ಮೊಮ್ಮಕ್ಳದು?
ಒಬ್ಬಂದು ಕುಮಾರ, ಒಬ್ಬ ಮಂಜ.
ಹಾ ಹಾ, ಅವ್ರಿಗೆ ಗೊತ್ತಾ ಹಿಂಗ್ ಕರ್ಕೊಬಂದ್ ಬಿಟ್ಟಿರೋದು?
ಇಲ್ಲ, ಅವ್ರಿಗೆ ಗೊತ್ತಿಲ್ಲ.
ಹಾ, ಗೊತ್ತಿಲ್ಲ. ಈಗ ಮನೇಲಿ ಹೇಳಿರ್ತಾರೆ, ಅಜ್ಜಿ ಎಲ್ಲೋ ಎಲ್ಲೋ ಬೆಳಗ್ಗೆನೆ ಕಾಣೆ ಆಗ್ಬಿಟ್ಟೈತೆ, ಎಲ್ಲೋಗೈತೋ ಗೊತ್ತಿಲ್ಲ ರೀ, ಎಲ್ಲೋಯ್ತೋ ಗೊತ್ತಿಲ್ಲ ಅಂದಿರ್ತಾರೆ. ಸೀರಿಯಸ್ ಆಗಿ ಹೌದು, ಬೆಳಗ್ಗೆನೆ ತಿಂಡಿ ತಿಂದು ಕಾಫಿ ಕುಡ್ದು ಆಚೆ ಹೋದವ್ರು ಎಲ್ಲೋದ್ರೋ ಗೊತ್ತಿಲ್ಲ ಅನ್ಬಿಡ್ತಾರೆ. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂದಂಗೆ ಸಮಾಜದ ಪರಿಸ್ಥಿತಿ ಇದು. ಆಮೇಲೆ ಈಗ ನಾವೇನಾದ್ರೂ ವಿಡಿಯೋ ಹಾಕಿ 4 ಜನ ಅವ್ರ ಮನೆಯವ್ರಿಗೆ ಮಕ್ಕೋಗಿದ್ರೆ ಅವಾಗ ಬರ್ತಾರೆ, ಅಯ್ಯೋ ಗೊತ್ತಿರ್ಲಿಲ್ಲ ಕಳ್ದೋಗ್ಬಿಟ್ಟವ್ರೆ ಅಂತ. ಅಜ್ಜಿ ಎಷ್ಟ್ ಚೆನ್ನಾಗಿ ಹೇಳುತ್ತೆ ಅಂದ್ರೆ, ಬಟ್ಟೆ ಗಂಟು ಸಮೇತ ತಂದು ಅಜ್ಜಿ ಕೊಟ್ಬಿಟ್ಟು ಕೂರ್ಸ್ಬಿಟ್ಟು ಹೋಗೋರ್ರಿ. ನಿಜವಾಗ್ಲೂ ಇಂಥ ನತದೃಷ್ಟ ಮಕ್ಕಳಾಗಿರ್ಬೋದು, ಇಂಥ ನತದೃಷ್ಟ ಸಂಬಂಧಿಕರುಗಳ ಅವಶ್ಯಕತೆನೇ ಇಲ್ಲ ಈ ಭೂಮಿ ಮೇಲೆ. ನಿಜವಾಗ್ಲೂ ಹೇಳ್ತೀನಿ, ಪ್ರಾಣಿ ಪಕ್ಷಿಗಳೇ ತುಂಬಾ ನೀಟಾಗಿ ಸೊಗಸಾಗಿ ಒಂದು ಭಾವನೆಗಳು ತುಂಬಿ ಪ್ರೀತಿಯಿಂದ ಬದುಕ್ತವೆ. ಅಂತದ್ರಲ್ಲಿ ಮನುಷ್ಯರಾದವ್ರು ನಾವುಗಳು ಆ ನಾಯಿಗಿಂತ ಕಡೆಯಾಗಿ ಬದುಕ್ತಾ ಇದೀವಿ. ಬಹಳ ಬೇಜಾರಾಗತ್ತೆ ಅಲ್ವಾ ಅಜ್ಜಿ?
ಕರೆಕ್ಟ್, ಹೌದು.
ಹಾ ಬಾ, ಕೆಳಿ ಕಿಳಿತೀಯಾ? ಬಾ ಅಜ್ಜಿ, ಆರಾಮಾಗಿ ಹೋಗೋಣ ಬಾ ನಮ್ಮ ಮನೆಗೆ. ತಲೆ ಕೆಡಿಸ್ಕೊತೀಯ, ದೊಡ್ಡ ಮನೆ ನಮ್ದು.
ಇರ್ಲಿ ಬಿಡೋಣ,
ಬಾಮ್ಮ, ಇರ್ಲಿ ಬಿಡೋಣ.
ಚೆನ್ನಾಗಿದ್ರೆ ಸಾಕು.
ಹಾ, ಚೆನ್ನಾಗಿ ಅಂದ್ರೆ ಯಾವ ತರ?
ಇವಾಗ ಎಲ್ಲರೂ ಹೆಂಗಿದ್ದಾರೆ ಹಂಗಿದ್ರೆ ಸಾಕು.
ಎಲ್ಲಾರು ಹೆಂಗಿದ್ರೆ ಹಂಗಿದ್ರೆ ಸಾಕಾ? ಬಾ ಹಿಂಗೋಗೋಣ, ಹಿಂಗ್ ತಿರ್ಗು. ನಾನು ಇನ್ನೇನು ಹೇಳಕ್ಕಾಗಲ್ಲ, ಒಂದು ವಿಡಿಯೋದಲ್ಲಿ ಏನೇನು ಹೇಳ್ಬೇಕು ಎಲ್ಲವನ್ನೂ ಹೇಳಿದ್ದೀನಿ. ದಯಮಾಡಿ ಈ ರೀತಿ ಮಾಡಬೇಡಿ. ದಯವಿಟ್ಟು ಬಂದು, ದಯವಿಟ್ಟು ಆಶ್ರಮದಲ್ಲಿದ್ದಾರೆ ಕರ್ಕೊಂಡೋಗಿ ಕೊನೆಗಾಲದಲ್ಲಿ ದಯವಿಟ್ಟು ಒಂದು ಲೋಟ ನೀರಾದರೂ ಕೊಟ್ಟು ಅವ್ರ ಜೀವಕ್ಕೆ ಆಸರೆ ಆಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.